Hi, hello, welcome back to my YouTube channel. So ಇವತ್ತು ಒಂದು ಖುಷಿ ವಿಷಯ, ಮತ್ತೆ ಅಗೇನ್ ಪಾರ್ಸಲ್ ಬಂದಿದೆ. ನನ್ನ ಪ್ರೀತಿಯ ತಮ್ಮ, ಯೂಟ್ಯೂಬಿಂದ ಪರಿಚಯ ಆದಂಥ ತಮ್ಮ ಶ್ರದ್ಧಾನಂದ ಅಂತೇಳಿ. ಶ್ರದ್ಧಾನಂದ್ ಮತ್ತು ಶೀತಲ್ ಸಚ್ ಅ ಬ್ಯೂಟಿಫುಲ್ ಕಪಲ್ ಅಂತ ಹೇಳ್ಬೋದು. ಒಳ್ಳೆ ತಮ್ಮ ಸಿಕ್ಕಿದ್ದಾನೆ ಅವನು ಕೂಡ. ಎಷ್ಟಂದರೆ ನಾನು ಒಂದಿನ ಲೈವ್ ಮಾಡಲಿಲ್ಲ ಅಂದರೆ ಕಮೆಂಟ್ಗಳಲ್ಲಿ ಹತ್ಕೊಂಡು ಇಮೋಜಿ ಹಾಕಿ, ಅಕ್ಕ ಲೈವ್ ಬಾ, ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಬರುತ್ತೆ ನಿನ್ನ ಜೊತೆ ಮಾತಾಡ್ತಾ ಇದ್ರೆ, ಪ್ಲೀಸ್ ನೀನು ಬಾ ಲೈವ್ ಮಾಡು ಅಂತ ಕಮೆಂಟ್ ಹಾಕ್ತಾನೆ. ತುಂಬ ಕಡಿಮೆ ದಿನದಲ್ಲಿ ಪರಿಚಯ ಆದರೂ ತುಂಬ ಹಚ್ಕೊಂಡಿದ್ದಾನೆ. ಅವನಿಗೆ ಒಳ್ಳೇದಾಗಲಿ, ಅವನ ಭವಿಷ್ಯಕ್ಕೆ ಒಳ್ಳೇದಾಗಲಿ. ಏನಪ್ಪ ನನಗೆ ಪಾರ್ಸಲ್ ಅಂದರೆ, ಅವನು ಜೀವನದಲ್ಲಿ ಒಂದಷ್ಟು ನನ್ನ ಲೈವ್ ಬಂದಾದಮೇಲೆ ಒಂದಷ್ಟು ಅವನ ಜೀವನದಲ್ಲಿ ಹೊಸ ಹೊಸ ಸಿಹಿ ಸುದ್ದಿಗಳು ಆಗಿದೆ. ಹಾಗಾಗಿ ಅದಕ್ಕೋಸ್ಕರ ಪ್ರೀತಿಯ ತಮ್ಮ ಪ್ರೀತಿಯ ಅಕ್ಕನಿಗೆ ಒಂದು ಸಿಹಿಯನ್ನು ಪುಣೆಯಿಂದ ಇಲ್ಲಿವರೆಗೂ ಕಳಿಸ್ಕೊಟ್ಟಿದ್ದಾನೆ. Thank you so much ಶ್ರದ್ಧು and Sheetal. ತುಂಬ ಖುಷಿ ಆಗುತ್ತೆ. ನೀವು ನೂರಾರು ಕಾಲ ಚೆನ್ನಾಗಿರಬೇಕು, ನಿಮಗೆ ಒಳ್ಳೆ ಗ್ರೋತ್ ಆಗಲಿ ಲೈಫಲ್ಲಿ, ನೀವು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಬೆಳೀರಿ. ಇಬ್ಬರು ಒಳ್ಳೆ ಕಪಲ್ ಗೋಲ್ ಇದೆ ನಿಮ್ಮಿಬ್ಬರನ್ನೂ ನೋಡ್ತಾ ಇದ್ರೆ. ಸಚ್ ಎ ಬ್ಯೂಟಿಫುಲ್ ಕಪಲ್ ನೀವು, ಹೀಗೆ ಇರಿ. ತುಂಬ ಒಬ್ರನ್ನೊಬ್ರು ಪ್ರೀತಿಸ್ತೀರಾ. ನನಗೆ ಶ್ರದ್ಧಾನಲ್ಲಿ ಇಷ್ಟ ಆಗಿರೋ ಗುಣ ಏನಂದರೆ, ಹೆಂಡತಿನ ಅವನು ಕೇರ್ ಮಾಡೋ ರೀತಿ ಆಗಿರ್ಬೋದು. ಅವ್ರದ್ದು ಲವ್ ಮ್ಯಾರೇಜು, ಬಟ್ ಹೆಂಡತಿನ ಅವಳಿಗೆ ಕೆಲಸ ಬಂದಿಲ್ಲ ಅಂದರೂ ಸ್ವತಃ ತಾನೇ ಒಂಚೂರು ಮುಜುಗರ ಪಟ್ಕೊಳ್ಳದೆ ಅಡುಗೆ ಮಾಡಿ ಕೊಡೋದಾಗಿರ್ಬೋದು, ಅವಳು ಡ್ಯೂಟಿ ಮುಗಿಸ್ಕೊಂಡ್ ಬರೋ ಅಷ್ಟರಲ್ಲಿ ಅವಳಿಗೆ ಅಡುಗೆ ಮಾಡಿ ಇಡೋದಾಗಿರ್ಬೋದು. ಇದು ಪ್ರತಿಯೊಬ್ಬ ಮನುಷ್ಯ ಮಾಡಬೇಕಾದಂಥ ಕರ್ತವ್ಯ. ಅದು ಪ್ರೀತಿ ಇದ್ದಲ್ಲಿ ಮಾತ್ರ ಬರುತ್ತೆ ಅಂತ ಅನಿಸುತ್ತೆ. ಸೊ ಅವಳು ಧನ್ಯಳು, ಆ ಥರದ ಒಬ್ಬ ಹುಡುಗನನ್ನು ಪಡೆದಿರೋ ಶೀತಲ್ ಕೂಡ ಧನ್ಯಳು. ಆ್ಯಂಡ್ ಶೀತಲ್ ಅಂತ ಒಳ್ಳೆ ಹುಡುಗಿನ, ಅದು ಗೌರ್ಮೆಂಟ್ ಜಾಬಲ್ಲಿ ಪೊಲೀಸಾಗಿ ವರ್ಕ್ ಮಾಡ್ತಾ ಇದ್ದಾಳೆ ಮಹಾರಾಷ್ಟ್ರ ಬಾರ್ಡ್ರಲ್ಲಿ. ಸೊ ಅಂಥ ಹುಡುಗಿಯನ್ನು ಪಡೆದಿರೋ ಹುಡುಗನೂ ಶ್ರದ್ಧಾನು ಧನ್ಯ ಧನ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮಿಬ್ಬರನ್ನ ನನ್ನ ಒಂದು ಯೂಟ್ಯೂಬ್ ಜರ್ನಿಯಲ್ಲಿ ಪಡ್ಕೊಂಡಿರೋದು ನಾನು ಕೂಡ ಧನ್ಯಳು. ಏನೋ ಒಂಥರ ನನ್ನ ಫ್ಯಾಮಿಲಿಯವರೇ, ನನ್ನ ಸುತ್ತಮುತ್ತ ಇದ್ದವರೇ ಅಂತ ಫೀಲ್ ಕೊಡ್ತೀರಾ. ಬೇಜಾರಾದರೆ ಬಂದು ಅಕ್ಕ ಬೇಜಾರಾಗ್ಬಿಡಿ, ಖುಷಿ ಪಟ್ಟಾಗ ಖುಷಿ ಪಡ್ತೀರಾ. ಸೊ ಅದಕ್ಕೆಲ್ಲ ಬೆಲೆ ಕಟ್ಟೋಕ್ಕಾಗಲ್ಲ. ನಾನು ತುಂಬ ಸಂಪಾದನೆ ಮಾಡಿದ್ದೀನಿ ಯೂಟ್ಯೂಬಿಂದ. ನಿಮ್ಮ ಪ್ರೀತಿನ, ದುಡ್ಡನ್ನು ಖರ್ಚು ಮಾಡ್ಬೋದು, ಇನ್ನೇನೋ ಬಂದಿರೋದನ್ನ ನಾವು ವ್ಯರ್ಥ ಮಾಡ್ಬೋದು. ನೀವು ಕೊಟ್ಟಿರೋ ಪ್ರೀತಿ ಇದೆಯಲ್ಲ, ಅದು ಎಷ್ಟು ಖರ್ಚು ಮಾಡ್ತೀನೋ ಅಷ್ಟು ಜಾಸ್ತಿ ಆಗ್ತಾಯಿದೆ ಹೊರತು ಕಮ್ಮಿ ಆಗ್ತಾಯಿಲ್ಲ. Thank you so much ನನಗೋಸ್ಕರ ಪಾರ್ಸೆಲ್ ಕಳಿಸಿರೋದಕ್ಕೆ. ಸ್ವೀಟ್ ಏನು ಬೇಕು ಕೇಳು ನಿನಗೆ ಅಂತ ಹೇಳಿದ್ದ. ಆ್ಯಂಡ್ ತಂದೆ ಆಗ್ತಾ ಇದ್ದಾನೆ ಶ್ರದ್ಧು ಮತ್ತು ಶೀತಲ್. ಒಂದು ತಾಯಿತನವನ್ನು ಅನುಭವಿಸುವಂಥ ಒಂದು ಸುಸಂದರ್ಭ ಇದು. ಸೊ ನಿಮ್ಗಿಬ್ರಿಗೂ ಒಳ್ಳೇದಾಗಲಿ. ಬೇಗ ಸೊಸೆನೋ ಅಳಿಯಾನೋ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡು ಬೇಗ ನಿಮ್ಮ ಮಡ್ಲಿಗೆ ಬರಲಿ, ಆರೋಗ್ಯವಾಗಿ ಬರಲಿ ಅಂತ ನಾನು ದೇವರಲ್ಲಿ ಮನಸಾರೆ ಪ್ರಾರ್ಥಿಸ್ತೀನಿ. ನಿಮ್ಮ ಜೀವನ ಸುಖಮಯವಾಗಿರಲಿ, ನೀವು ಖುಷಿ ಖುಷಿಯಾಗಿರಬೇಕು ನೂರಾರು ಕಾಲ. ನಿಮ್ದೇನೆಲ್ಲ ಕಪಲ್ ಗೋಲ್ ಇದೆಯೋ ಅದನ್ನೆಲ್ಲ ರೀಚ್ ಮಾಡಬೇಕು. Love you Didi, love you. ನೀವು ನನ್ನ ಪ್ರೀತಿಯಿಂದ ದೀದಿ ಅಂತ ಕರಿತೀರಾ. Love you Sheetal. <laughs> Thank you so much Shraddha, ನೀನಂತೂ ಹೆಸರಿಗೆ ತಕ್ಕ ಹಾಗೆ ಇದೆಯಾ. Thank you, thank you. ಹಿಂಗೆ ಯಾವಾಗಲೂ ನನ್ನ ಜೊತೆಗಿರಿ. ಏನಂದರೆ ಹಣಕ್ಕಿಂತ ಜನಬಲ ಬಹಳ ಮುಖ್ಯ ಆಗುತ್ತೆ. ಜನಬಲ ಇದ್ದರೆ ಹಣಬಲ ಇದ್ದಷ್ಟೇ ಖುಷಿ ಆಗುತ್ತೆ. ನಂಗೆ ತುಂಬ ಖುಷಿ ಇದೆ. ಎಲ್ಲೋ ಇದ್ಕೊಂಡು ನಾನು ಅಡುಗೆ ಮಾಡಿಲ್ಲ ಅಂದರೆ ಫುಡ್ ಆರ್ಡ್ರ್ ಮಾಡಲಾ ಅಂತ ಕೇಳ್ತೀರಾ. ಯಪ್ಪ, ತು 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 ತು. ಪ್ರಿಯಾಂಕ ಆಗಿರ್ಬೋದು, ನಂಗೆ ಅಡುಗೆ ಮಾಡೋಕ್ಕೆ ಬೇಜಾರು ಇವತ್ತು ಅಂತ ತಮಾಷೆಗೆ ಹೇಳಿದ್ರು ಕೂಡ ನಿನ್ನ ಅಡ್ರೆಸ್ ಕೊಡು, ನಾನು ಫುಡ್ ಆರ್ಡ್ರ್ ಮಾಡ್ತೀನಿ ಅಂತಾಳೆ. ಎಲ್ಲೋ ಇದ್ದೀರಾ ಆದರೂ ಅಷ್ಟು ಪ್ರೀತಿ ತೋರಿಸ್ತೀರಾ. Thank you so much. Thank you Shraddha, ಯಾವಾಗಲೂ ಹೀಗೆ ಇರು, ಈ ಅಕ್ಕನ ಮರಿಬೇಡ. ನಾನು ಯಾವಾಗಲೂ ನೀವೇನು ಪ್ರೀತಿ ಕೊಟ್ಟಿದ್ದೀರೋ ಅದ್ರ ಡಬಲ್ ಪ್ರೀತಿನ ನನ್ನ ಕಡೆಯಿಂದ ಎಫರ್ಟ್ ಹಾಕ್ತೀನಿ ಕೊಡೋಕ್ಕೆ, ಉಳಿಸ್ಕೊಳಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮೆಲ್ಲರ ಪ್ರೀತಿನ ಉಳಿಸ್ಕೊಳಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಹಂಗಾಗಿ ಇದಕ್ಕೇನು ಬೆಲೆ ಕಟ್ಟಕ್ಕೆ ಆಗ್ತಿಲ್ಲ ಗುರು, ಬೆಲೆ ಕಟ್ಟೋಕ್ಕೆ ಆಗಲ್ಲ. ಬನ್ನಿ, ಏನು ಸ್ವೀಟ್ ನಾನು ಕೇಳಿದ್ದೆ ಕಳಿಸಿರ್ತಾನೆ. ನಾನು ಕರ್ದಂಟು ಕುಂದ ಕೇಳಿದ್ದೆ, ಅದನ್ನೇ ಕಳಿಸಿದಾನೆ. ಯಾಕೋ ಗೊತ್ತಿಲ್ಲ, ಒಂದೆರಡು ದಿನದಿಂದ ತುಂಬ ಮನಸ್ಸಿಗೆ ಭಾರ ಆಗಿತ್ತು, ಅದಕ್ಕೆ ಅಳು ಬಂದ್ಬಿಡ್ತು ಅಷ್ಟೆ. ಎಸ್, ನಮ್ಮ ಗೋಕಾಕ್ ಫೇಮಸ್ ಕರ್ದಂಟಿದು. ಸೊ ಕರ್ದಂಟು ಕಳಿಸಿದೀಯಾ, ಇಷ್ಟೇ ಸಿಹಿಯಾಗಿ ನಿನ್ನ ಬದುಕು ಯಾವಾಗಲೂ ಸಿಹಿಯಾಗಿರಲಿ. ಕರ್ದಂಟು ಥರನೇ ನೀವು ಯಾವಾಗಲೂ ಅಂಟ್ಕೊಂಡಿರಿ ಗಂಡ ಹೆಂಡತಿ. ಆ್ಯಂಡ್ ನನ್ನೂ ಮರಿಬೇಡಿ.
ನಮ್ಮ ಬೆಳಗಾವ್ ಕುಂದ, ಇದನ್ನು ತುಂಬ ಮಿಸ್ ಮಾಡ್ಕೋತಾ ಇರ್ತೀನಿ ನಾನು. ಹೋದಾಗೆಲ್ಲ ಒಂಚೂರಾದರೂ ತಿಂದರೆ ಸಮಾಧಾನ ನನಗೆ. ಕರ್ದಂಟು, ನಮ್ಮ ಗೋಕಾಕ್ ಕರ್ದಂಟು ಆಗಿರ್ಬೋದು, ಬೆಳಗಾವ್ ಕುಂದ ಆಗಿರ್ಬೋದು, ಆ್ಯಂಡ್ ಧಾರವಾಡ ಪೇಡ, ನಮ್ಮೂರು ಮಿರ್ಚಿ ಮಂಡಕ್ಕಿಗಳು, ಇವೆಲ್ಲ ನಾನು ತುಂಬ ಮಿಸ್ ಮಾಡ್ಕೋತಾ ಇರ್ತೀನಿ. ಯಾಕಂದರೆ ಅಪರೂಪಕ್ಕೆ ಊರಿಗೆ ಹೋಗ್ತೀನಿ, <laughs> ಬಟ್ ಒಂದು ವರ್ಷದ ಮೇಲೆ ಆಗಿತ್ತು, ಇವ್ ನೋಡೇ ಇರಲಿಲ್ಲ. Thank you, thank you ಶ್ರದ್ಧು. ಇದು ಶ್ರದ್ಧಾ ಕಳಿಸಿರೋ ಒಂದು ಗಿಫ್ಟು ನನಗೆ. ನಿಮ್ಮ ಬದುಕು ಕುಂದಾದಷ್ಟೇ ಸಿಹಿಯಾಗಿರಲಿ ಅಂತ ಕೇಳ್ಕೊತೀನಿ. ಯಾಕೋ ತುಂಬ ಎಮೋಷ್ನಲ್ ಆಗ್ತಾಯಿದ್ದೀನಿ, ಬೇಡ ವಿಡಿಯೋ ಮಾಡ. ಈ ಥರ ಎಲ್ಲ ವಿಡಿಯೋ ಮಾಡಿ ನನಗೆ ಅಭ್ಯಾಸನೂ ಇಲ್ಲ, ಇಷ್ಟನೂ ಆಗಲ್ಲ. But I can't control today without reason, I don't know. Thank you ಶ್ರದ್ಧು. Sheetal love you, Sheetal, ಶ್ರದ್ಧು love you, both of you. ಚೆನ್ನಾಗಿರಿ, ಖುಷಿಯಾಗಿರಿ. ನೀವು ಕಳಿಸಿರುವಂಥ ಪಾರ್ಸಲ್ ಬಂದು ನನಗೆ ತಲುಪಿದೆ. ನಾನು ತುಂಬ ಖುಷಿಯಿಂದ ನಾನು ತಿಂತೀನಿ. ನನ್ನ ಜೊತೆಗೆ ಅಕ್ಕಪಕ್ಕ ಇರೋರಿಗೂ ಕೂಡ ನಿಮ್ಮ ಸ್ವೀಟ್ನ ಹಂಚಿ ನಿಮ್ಮ ಸಿಹಿ ಸುದ್ದಿನ ನಾನು ಹೇಳ್ತೀನಿ. ಬೆಳಗ್ಗೆಯಿಂದ ನಾನು ನಮ್ಮ ಸ್ಕೂಲಲ್ಲಿ ಕೂಡ ಹೇಳ್ತಾ ಇದ್ದೆ, ನನ್ನ ತಮ್ಮ ಕುಂದ ಕಳಿಸ್ತಿದ್ದಾನೆ, ನನ್ನ ತಮ್ಮ ಕರ್ದಂಟು ಕಳಿಸ್ತಿದ್ದಾನೆ, ನಿಮಗೂ ತೊಗೊಂಬರ್ತೀನಿ ಅಂತೇಳಿ. ಸೊ ಶೇರ್ ಮಾಡ್ತೀನಿ, ಎಲ್ಲರಿಗೂ ಶೇರ್ ಮಾಡಿ ನನ್ನ ಖುಷಿ ಜೊತೆ ನಿಮ್ಮ ಖುಷಿ ಜೊತೆ ಬೇರೆಯವರು ಖುಷಿ ಪಡಿಸ್ತೀನಿ. ಓಕೆನಾ? ಬಾಯ್.